kannadakoralu chandragrahana ವೈಜ್ಞಾನಿಕ ಕೌತುಕ ರಕ್ತ ಚಂದ್ರಗ್ರಹಣ ಪ್ರಬಂಧ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚಂದ್ರಗ್ರಹಣವು ವಿಶೇಷ ಮಹತ್ವವನ್ನು ಹೊಂದಿದೆ. ಸಾಮಾನ್ಯ ಚಂದ್ರಗ್ರಹಣಕ್ಕಿಂತಲೂ ರಕ್ತ ಚಂದ್ರಗ್ರಹಣ ಬ್ಲಡ್ moon eclipse ಹೆಚ್ಚು ಕುತೂಹಲಕಾರಿ ಹಾಗೂ ವೈಜ್ಞಾನಿಕ ದೃಷ್ಟಿಯಿಂದ ಗಮನಾರ್ಹವಾಗಿದೆ. ಚಂದ್ರಗ್ರಹಣವು ಸಂಭವಿಸುವುದು ಭೂಮಿ, ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ. ಸೂರ್ಯನ ಬೆಳಕು ಚಂದ್ರನಿಗೆ ತಲುಪುವುದನ್ನು ಭೂಮಿ ತಡೆಯುತ್ತದೆ. ಈ ಸಮಯದಲ್ಲಿ ಚಂದ್ರ ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಳುಗುತ್ತದೆ. ಆದರೆ ಸಂಪೂರ್ಣ ಕತ್ತಲೆಯಲ್ಲಿ ಕಾಣಿಸದೆ ಚಂದ್ರನು ಕೆಂಪು ಬಣ್ಣದಲ್ಲಿ ಹೊಳೆಯುತ್ತಾನೆ. ಇದನ್ನೇ ರಕ್ತಚಂದ್ರ ಎಂದು ಕರೆಯಲಾಗುತ್ತದೆ. ಈ ಕೆಂಪು ಬಣ್ಣದ ಕಾರಣವನ್ನು ವಿಜ್ಞಾನಿಗಳು ರೇಲಿಯೆ ಪ್ರಸರಣ, ರೇಲಿಯೆ ಸ್ಕ್ಯಾಟರಿಂಗ್ ಎಂದು ವಿವರಿಸುತ್ತಾರೆ. ಸೂರ್ಯನ ಬೆಳಕಿನಲ್ಲಿರುವ ನೀಲಿ ಕಿರಣಗಳು ಭೂಮಿಯ ವಾತಾವರಣದಲ್ಲಿ ಚದುರಿ ಹೋಗುತ್ತದೆ. ಆದರೆ ಕೆಂಪು ಬೆಳಕು ಮಾತ್ರ ಭೂಮಿಯ ವಾತಾವರಣವನ್ನು ದಾಟಿ ಚಂದ್ರನಿಗೆ ತಲುಪಿ ಪ್ರತಿಫಲಿಸುತ್ತದೆ. ಆದ್ದರಿಂದ ಚಂದ್ರನು ಕೆಂಪು ಅಥವಾ ಕಿತ್ತಳೆ ಬಣ್ಣದಲ್ಲಿ ಹೊಳೆಯುವಂತೆ ಕಾಣುತ್ತದೆ. ಪ್ರಾಚೀನ ಕಾಲದಲ್ಲಿ ರಕ್ತಚಂದ್ರಗ್ರಹಣವನ್ನು ಭಯಾನಕ ಸೂಚನೆ ಎಂದು ಪರಿಗಣಿಸಲಾಗುತ್ತಿತ್ತು. ಅನೇಕ ಜಾನಪದ ಕಥೆಗಳು, ಧಾರ್ಮಿಕ ನಂಬಿಕೆಗಳು ಮತ್ತು ಜ್ಯೋತಿಷ್ಯ ಶ್ರದ್ಧೆಗಳು ಇದರ ಜೊತೆ ಸಂಪರ್ಕ ಹೊಂದಿವೆ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಇದನ್ನು ಪ್ರಾಕೃತಿಕ ಅಚ್ಚರಿಕರ ಘಟನೆ ಎಂದೇ ಪರಿಗಣಿಸಲಾಗುತ್ತದೆ. ರಕ್ತ ಚಂದ್ರಗ್ರಹಣದ ಮಹತ್ವ. ವಿಜ್ಞಾನಿಗಳಿಗಾಗಿ ಇದು ವಾತಾವರಣ ಅಧ್ಯಯನಕ್ಕೆ ಮಹತ್ವದ ಅವಕಾಶ. ಚಂದ್ರನ ಮೇಲಿನ ಬೆಳಕು ನೆರಳಿನ ವ್ಯತ್ಯಾಸಗಳನ್ನು ತಿಳಿಯಲು ಸಹಾಯಕ. ಸಾಮಾನ್ಯ ಜನರಿಗೆ ಪ್ರಕೃತಿಯ ಅದ್ಭುತ ಕಾವ್ಯದ ಅನುಭವವನ್ನು ನೀಡುತ್ತದೆ. ಅಂತಿಮವಾಗಿ ರಕ್ತ ಚಂದ್ರಗ್ರಹಣವು ಭೂಮಿ, ಸೂರ್ಯ ಮತ್ತು ಚಂದ್ರನ ಅದ್ಭುತ ಸಮ್ಮೇಳನ. ಭಯ ಪಡುವುದಕ್ಕಿಂತ ನಾವು ಇದನ್ನು ಪ್ರಕೃತಿಯ ಅಲೌಕಿಕ ಸೌಂದರ್ಯದ ಒಂದು ನೋಟವಾಗಿ ಕಾಣಬೇಕು. ಇಂತಹ ಘಟನಾವಳಿಗಳು ನಮ್ಮಲ್ಲಿ ಜ್ಞಾನ, ಕುತೂಹಲ ಹಾಗೂ ಬ್ರಹ್ಮಾಂಡದ ವೈಭವವನ್ನು ಅರಿಯುವ ಮನೋಭಾವವನ್ನು ಬೆಳೆಸುತ್ತದೆ. ಇಂತಹ ಅದ್ಭುತವಾದ ಚಂದ್ರಗ್ರಹಣ ಗ್ರಹಣದ ಈ ಸಮಯದಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಶುಭ ಮತ್ತು ಸಕಾರಾತ್ಮಕ ಬದಲಾವಣೆಗಳು ಬರಲಿ ಎಂದು ಹಾರೈಸುತ್ತಾ ನೋಡಿದ್ದಕ್ಕಾಗಿ ಧನ್ಯವಾದಗಳು.